ಈ ಭಯಾನಕ ಘಟನೆ ನಡೆದಿದ್ದು ಬ್ಯಾಂಗ್ಳೂರ್ ಟು ಮೈಸೂರು ಹೈವೇಲಿ. ಇಬ್ಬರು ಕಪಲ್ಸು ಮೈಸೂರಲ್ಲಿ ನಡೀತಿರೋ ತಮ್ಮ ಫ್ಯಾಮಿಲಿ ಫಂಕ್ಷನ್ಗೋಸ್ಕರ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರಬೇಕಿರುತ್ತೆ. ಇವರಿಬ್ಬರು ಡಿಸೈಡ್ ಮಾಡ್ಕೊಳ್ಳೋದೇನು ಅಂದರೆ, ಇವತ್ತು ರಾತ್ರಿನೇ ಹೊರಡಬೇಕು ಅಂತ. ಆ್ಯಕ್ಚುಲಿ ಇವರಿಬ್ಬರು ತಗೊಂಡಂಥ ತಪ್ಪು ನಿರ್ಧಾರ ಇದೇ ಆಗಿರುತ್ತೆ. ಅವರ ಫ್ಯಾಮಿಲಿ ಫಂಕ್ಷನ್ ಇರೋದು ನಾಳೆ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ. ಹೀಗಾಗಿ ಇದೇ ಕಾರಣಕ್ಕೆ ಇವತ್ತು ರಾತ್ರಿನೇ ಹೊರಡಬೇಕು ಅಂತ ಡಿಸೈಡ್ ಮಾಡ್ಕೊತಾರೆ. ಸರಿ, ಲಗೇಜ್ಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಸರಿ ಸುಮಾರು ಹತ್ತು ಗಂಟೆ ರಾತ್ರಿ ಮನೆ ಬಿಡ್ತಾರೆ, ಅದು ಕಾರಲ್ಲಿ. ಹೀಗೆ ಇವರಿಬ್ಬರು ಮಾತಾಡಿಕೊಂಡು ಜಾಲಿಯಾಗಿ ಟ್ರಿಪ್ನ ಎಂಜಾಯ್ ಮಾಡಿಕೊಂಡು ಕಾರಲ್ಲಿ ಬರ್ತಿರ್ಬೇಕಾದ್ರೆ ಸಡನ್ಲಿ ಒಂದು ಹುಡುಗಿ ಇವ್ರ ಕಾರ್ಗೆ ಅಡ್ಡ ಬರ್ತಾಳೆ. ಇವರು ಸಡನ್ಲಿ ಬ್ರೇಕ್ ಹಾಕಿದ್ರು ಕೂಡ ಆ ಕಾರ್ ಹೋಗಿ ಆ ಹುಡುಗಿಗೆ ಡಿಕ್ಕಿ ಹೊಡೆಯುತ್ತೆ. ಆ ಕಾರ್ ಹೊಡೆದ ಫೋರ್ಸ್ಗೆ ಆ ಹುಡುಗಿ ಡೈರೆಕ್ಟಾಗಿ ಕೆಳಗಡೆ ಬೀಳ್ತಾಳೆ. ಇವರಿಬ್ರು ಗಾಬರಿಯಿಂದ ಕಾರಿಂದ ಕೆಳಗಡೆ ಇಳಿದು ಆ ಹುಡುಗಿ ಹತ್ರ ಓಡೋಗ್ತಾರೆ. ಆ ಹುಡುಗಿನ ಮೇಲೆತ್ತಿ ಏನಾಯಿತು ಅಂತ ಚೆಕ್ ಮಾಡಬೇಕಾದ್ರೆ ಆಶ್ಚರ್ಯ ಅಂದರೆ ಆ ಹುಡುಗಿಗೆ ಒಂದು ಸ್ಕ್ರಾಚ್ ಕೂಡ ಆಗಿರಲ್ಲ. ಈ ದೃಶ್ಯ ನೋಡಿ ಇವರಿಬ್ರಿಗೂ ಆಶ್ಚರ್ಯ, ಇನ್ನೊಂದು ಕಡೆ ಭಯ. ಇಷ್ಟು ಜೋರಾಗಿ ಕಾರ್ ಗುದ್ರು ಕೂಡ ಈ ಹುಡುಗಿ ಮೈ ಮೇಲೆ ಒಂದು ಸ್ಕ್ರಾಚ್ ಕೂಡ ಆಗಿಲ್ವಲ್ಲ, ಅದು ಹೇಗೆ ಸಾಧ್ಯ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರಿಬ್ರು ಆ ಹುಡುಗಿನ ನೀನು ಎಲ್ಲೋಗ್ಬೇಕಮ್ಮ ಅಂತ ಕೇಳ್ತಾರೆ. ಅದಕ್ಕೆ ಆ ಹುಡುಗಿ ಏನು ಕೂಡ ಮಾತಾಡೋದಿಲ್ಲ. ಆದರೆ ಇವ್ರು ಹೋಗ್ತಿದ್ದ ಹೈವೇ ಕಡೆನೆ ಕೈ ಮಾಡಿ ತೋರಿಸಿ ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಸನ್ನೆ ಮೂಲಕ ಇವರಿಬ್ರಿಗೂ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಇವರು ಆಕ್ಸಿಡೆಂಟ್ ಮಾಡಿದ್ರಿಂದ ಆ ಹುಡುಗಿನ ಹಿಂದೆ ಸೀಟಲ್ಲಿ ಕೂರಿಸಿ ಇವ್ರ ಜೊತೆನೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಹೈವೇನಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನ ಹೆಂಡತಿಗೆ ಒಂದು ಕಡೆ ಭಯ, ಇನ್ನೊಂದು ಕಡೆ ಡೌಟ್ ಬರೋದಕ್ಕೆ ಶುರು ಆಗುತ್ತೆ. ಒಂದು, ಆ ಹುಡುಗಿ ಏನು ಕೂಡ ಮಾತಾಡ್ತಿಲ್ಲ. ಇನ್ನೊಂದೇನು ಅಂದರೆ, ಅಷ್ಟು ಜೋರಾಗಿ ಆಕ್ಸಿಡೆಂಟ್ ಆದರೂ ಕೂಡ ಆ ಹುಡುಗಿಗೆ ಏನು ಏಟೆ ಆಗಿಲ್ವಲ್ಲ ಅನ್ನೋ ಒಂದು ಆಶ್ಚರ್ಯ.
ಇದೇ ಕಾರಣಕ್ಕೆ ಹಿಂದೆ ತಿರುಗಿ ತಿರುಗಿ ಆ ಹುಡುಗಿನೇ ನೋಡ್ತಾ ಇರ್ತಾಳೆ. ಹೀಗೆ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಇವರಿಬ್ರು ಕೂಡ ಆ ಹುಡುಗಿನ ಮಾತಾಡ್ಸೋಣ ಅಂತ ಹಿಂದೆ ತಿರುಗಿ ನೋಡ್ತಾರೆ. ನೋಡಿದ್ರೆ ಒಂದು ಭಯಾನಕ ದೃಶ್ಯ ಅವ್ರ ಕಣ್ಮುಂದೆ ಇರುತ್ತೆ. ಅದೇನಂದ್ರೆ, ಇಷ್ಟೊತ್ತು ಕಾರಲ್ಲಿ ಕೂತಿದ್ದ ಆ ಹುಡುಗಿ ಮತ್ತೆ ಇವ್ರ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಈ ಭಯಾನಕ ದೃಶ್ಯ ನೋಡಿ ತಕ್ಷಣ ಅವರಿಬ್ರು ಕಾರ್ ಸ್ಟಾಪ್ ಮಾಡ್ತಾರೆ. ಕಾರಿಂದ ಕೆಳಗಡೆ ಇಳಿದು ಆ ಹುಡುಗಿ ಎಲ್ಲೋದ್ಲಂತ ಚೆಕ್ ಮಾಡ್ತಾರೆ. ಎಷ್ಟೇ ಹುಡುಕಿದ್ರು ಕೂಡ ಆ ಹುಡುಗಿ ಕಾಣಿಸೋದೇ ಇಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಇಷ್ಟೊತ್ತು ಅವ್ರ ಜೊತೆ ಕಾರಲ್ಲಿ ಕುತ್ಕೊಂಡ್ ಬಂದಿದ್ದು ಹುಡುಗಿ ಅಲ್ಲ, ಅದೊಂದು ಪ್ರೇತಾತ್ಮ ಅಂತ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಅಲ್ಲಿಂದ ಒಂದೇ ಸಮನೆ ಕಾರ್ನ ಓಡಿಸ್ಕೊಂಡ್ ಬರ್ತಾರೆ. ಅದೇ ಹೈವೇನಲ್ಲಿ ಒಂದು ಟೆಂಪಲ್ ಸಿಗುತ್ತೆ. ಕಾರ್ನ ಸ್ಟಾಪ್ ಮಾಡಿ ಆ ದೇವಸ್ಥಾನದೊಳಗಡೆ ಇವರಿಬ್ಬರು ಹೋಗಿ ನಡೆದ ಎಲ್ಲ ಭಯಾನಕ ಘಟನೆಗಳನ್ನ ಅಲ್ಲಿದ್ದಿದ್ದ ಸಿಬ್ಬಂದಿಗಳಿಗೆ ತಿಳಿಸ್ತಾರೆ. ಈ ವಿಷಯ ಕೇಳಿ ಆ ದೇವಸ್ಥಾನದಲ್ಲಿದ್ದವರು ಇವರಿಬ್ಬರಿಗೂ ಒಂದು ಭಯಾನಕ ಸತ್ಯನ ಹೇಳ್ತಾರೆ. ಅದೇನಂದ್ರೆ, ಯಾವ ಹುಡುಗಿ ಇವ್ರ ಕಾಲ್ಗೆ ಅಡ್ಡ ಬಂದ್ಲೋ ಆ ಹುಡುಗಿ ಸುಮಾರು ವರ್ಷಗಳ ಹಿಂದೆ ಅದೇ ಜಾಗದಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ಲಂತೆ. ಆ ಕ್ಷಣದಿಂದ ಆ ಹುಡುಗಿ ಪ್ರೇತಾತ್ಮ ಆ ರೋಡಲ್ಲಿ ಹೋಗೋರು ಬರೋರ್ನೆಲ್ಲ ಲಿಫ್ಟ್ ಕೇಳಿ ಸ್ವಲ್ಪ ದೂರ ಹೋಗ್ತಿದ್ದಾಗೆ ಮಾಯ ಆಗ್ತಾಳೆ ಅನ್ನೋ ಭಯಾನಕ ಸತ್ಯನ ಆ ಗಂಡ ಹೆಂಡತಿ ಇಬ್ಬರಿಗೂ ಹೇಳ್ತಾರೆ. ಈ ವಿಷಯ ಕೇಳಿದ ತಕ್ಷಣ ಅವರಿಬ್ಬರು ಭಯದಿಂದ ನಡುಗೋದಕ್ಕೆ ಶುರು ಆಗ್ತಾರೆ. ಅಂದಮೇಲೆ ಇವರಿಬ್ಬರು ಜೊತೆ ಕಾರಲ್ಲಿ ಬಂದಿದ್ದು ಹುಡುಗಿ ಅಲ್ಲ, ಪ್ರೇತಾತ್ಮ.